Belagavi ಜಿಲ್ಲೆಯ Savadatti ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ವಿಶ್ವಕರ್ಮ ಸಮಾಜದಿಂದ ಶ್ರೀ ವಿಶ್ವಕರ್ಮ ಭಾವಚಿತ್ರದ ಭವ್ಯ ಮೆರವಣಿಗೆಯ ಜೊತೆಗೆ ಅದ್ದೂರಿ ಆಚರಣೆ ನೆರವೇರಿತು. ಮುನವಳ್ಳಿ ಪಟ್ಟಣದಲ್ಲಿ ಬುಧವಾರ 10 ಗಂಟೆಗೆ ಅದ್ದೂರಿಯಾಗಿ ವಿಶ್ವಕರ್ಮ ಸಮಾಜದ ಅದ್ದೂರಿ ಜಯಂತ್ಯೋತ್ಸವ ನಡೆಯಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಭಾವಚಿತ್ರಕ್ಕೆ ಮಾನ್ಯ ಶ್ರೀಗಳು ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಸೋಮಶೇಖರ ಮಠ ಮುನವಳ್ಳಿ ಬಂಡಾರಹಳ್ಳಿ ಹಾಗೂ Savadatti ಬಿಜೆಪಿ ಮುಖಂಡ ವಿರೂಪಾಕ್ಷ ಮಾಮನಿ ಹಾಗೂ Savadatti ಎಪಿಎಂಸಿ ಅಧ್ಯಕ್ಷರು ಚಂದ್ರು ಜಂಬ್ರಿ, ಪಂಚನಗೌಡ ದ್ಯಾಮನಗೌಡರು ಸೇರಿ ಪುಷ್ಪಾರ್ಚನೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ಚಾಲನೆ ನೀಡುವ ಸಂದರ್ಭದಲ್ಲಿ ಸುಭಾಷ್ ಗಿದಿಗೌಡ್ರ, ಶ್ರೀಕಾಂತ್ ಮಲಗೌಡ್ರು, ಗುರುರಾಜ್ ಚಂದರಗಿ ಹಾಗೂ ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷ ಸಿದ್ದಯ್ಯ ವಡಿಯಾರ್, ಮುನವಳ್ಳಿಯ ಕಾಳಿಕಾದೇವಿ ದೇವಸ್ಥಾನದ ಅಧ್ಯಕ್ಷರಾದ ಮೌನೇಶ್ ಮಾಯಾಚಾರಿ, ಉಪಾಧ್ಯಕ್ಷರು ಮೌನೇಶ್ ಬಡಿಗೇರ್, ಕಾರ್ಯದರ್ಶಿಯಾದ ವಿನಾಯಕ್ ಪತ್ತರ್, ಮುನವಳ್ಳಿಯ ಶ್ರೀ ಕಾಳಿಕಾದೇವಿಯ ಆಚಾರ್ಯರಾದ ಮಂಜುನಾಥ್ ದೈವಜ್ಞ ಸೇರಿದಂತೆ ಹಾಗೂ ತಾಲೂಕಿನ ಸಮಾಜದ ಮುಖಂಡರು, ಮಹಿಳೆಯರು, ನಾಗರಿಕರು ಭಾಗಿಯಾಗಿದ್ದರು. ಈ ಮೆರವಣಿಗೆ ಮುನವಳ್ಳಿ ಪಟ್ಟಣದ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಿಂದ ಹಿರೇಅಗಸಿ ಮಾರ್ಗವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿವಿಧ ವಾದ್ಯ, ಮೇಳ, ಕಲಾ ತಂಡಗಳ ಮೂಲಕ ಕುಂಭ ಆರತಿ ಹೊತ್ತು ನೂರಾರು ಮಹಿಳೆಯರು ಶ್ರೀ ಕಾಳಿಕಾದೇವಿ ದೇವಸ್ಥಾನದವರೆಗೆ ಭವ್ಯ ಮೆರವಣಿಗೆ ನೆರವೇರಿತು. ನಂತರ ಮಧ್ಯಾಹ್ನ 1 ಗಂಟೆಗೆ ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಹಿರಿಯರು ಮತ್ತು ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ವರದಿ ರಾಜು ಮಹೇಂದ್ರಕರ್.
ಪಟ್ಟಣದ ಪಂಚಲಿಂಗೇಶ್ವರನ ಸನ್ನಿಧಾನದಲ್ಲಿ ನಡೆದಿರುವಂಥ ಈ ವಿಶ್ವಕರ್ಮರ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮ. ವಿಶ್ವಕರ್ಮ ಜಯಂತಿಯ ಎಲ್ಲರಿಗೂ ಶುಭಾಶಯ ತಿಳಿಸುತ್ತಾ, ವಿಶ್ವ ಮತ್ತು ಒಂದು ಇದರ ಪ್ರಕಾರ ನಮ್ಮ ರಾಮ ಸೇತು, ನಾವೇನಂತೀವಿ, ರಾಮ ಸೇತುವನ್ನು ಕಟ್ಟಿದ್ದು ವಿಶ್ವಕರ್ಮರೇ ಅನ್ನುವಂಥ ಒಂದು ಐತಿ. ಆಮೇಲೆ ವಿಷ್ಣು ಕೈಯಲ್ಲಿರುವಂಥ ಸುದರ್ಶನ ಚಕ್ರನು ನಮ್ಮ ವಿಶ್ವಕರ್ಮನೇ ತಯಾರು ಮಾಡಿದ್ದು ಅಂತ ಅನ್ನುವಂಥ ಒಂದು ಐತಿ. ಅದಲ್ಲದೆ ಈಗ ಸಮಾಜದ ಎಲ್ಲ ಕುಂಬಾರರು, ಕಮ್ಮಾರ ಇರ್ಬೋದು, ಅಕ್ಷರ ಎಲ್ಲರೂ ಕೂಡಿ ತಾವೇನು ಮಾಡಾಕ್ತೀರಿ, ಏನು ಒಗ್ಗಟ್ಟು ತೋರಿಸಿರಿ, ತಮ್ಮೆಲ್ಲರೂ ನಾನು ಚಿರಋಣಿಯಾಗಿದ್ದೇನೆ. ಮುಂದಿನ ಯಾವುದೇ ಒಂದು ತಮ್ಮ ಸಮಾಜಕ್ಕೆ ಏನೋ ಒಂದು ಸಹಾಯ ಸಹಕಾರ ಇದ್ದರೂ ನಾನು ನಿಮ್ಮ ಜೊತೆ ಇರ್ತೇನೆ ಅಂತ ಹೇಳಿ ಇವತ್ತು ಇನ್ನೊಮ್ಮೆ ವಿಶ್ವಕರ್ಮರ ಜಯಂತ್ಯೋತ್ಸವದ ಎಲ್ಲರಿಗೂ ಶುಭಾಶಯ ತಿಳಿಸಿ ನಾನು.
ಅಲ್ಲಿ ವಿಶ್ವಕರ್ಮ ಜಯಂತಿ ಅಂಗವಾಗಿ ಒಂದು ರಥಯಾತ್ರೆ ನಮ್ಮ ದೇಶಕ್ಕೆ ವಿಶ್ವಕರ್ಮರ ಕೊಡುಗೆ ಬಹಳ ಅಪಾರವಾದದ್ದು. ಇವತ್ತು ಕಂಬಾರ, ಪತ್ತಾರ, ಬಡಿಗೇರ, ಶಿಲ್ಪಿಕಾರ, ಇವತ್ತು ನಾವೆಲ್ಲ ಹೇಗಿದೆ ಅಂತ ತೋರ್ಸಾರ ಯಾರು? ವಿಶ್ವಕರ್ಮದವ್ರು. ಇವತ್ತು ನಾವೆಲ್ಲ ಹಂಪಿಗೆ ಹೋಗ್ತೇವೆ, ಬೇಲೂರು ಹಳೇಬೀಡು ಹೋಗ್ತೇವೆ, ಭವ್ಯವಾದ ಮೂರ್ತಿಯನ್ನು ನೋಡ್ತೇವೆ ನಾವು. ಆ ಮೂರ್ತಿಯನ್ನ ತಯಾರು ಮಾಡಿದವರು ಯಾರಂದ್ರೆ ವಿಶ್ವಕರ್ಮ. ಇವತ್ತು ನಮ್ಮ ದೇಶಕ್ಕೆ ಈ ಸಮಾಜದ ಕೊಡುಗೆ ಬಹಳ ದೊಡ್ಡದು ಇವತ್ತು. ಅದಕ್ಕಾಗಿ ಇವತ್ತಿನ ಮುನವಳ್ಳಿ ಪಟ್ಟಣದಲ್ಲಿ ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳು, ನಮ್ಮ ಎಲ್ಲ ಸಮಾಜದವರು ಎಲ್ಲರೂ ಕೂಡ್ಕೊಂಡು ಬಹಳ ಅದ್ದೂರಿಯಾಗಿ ಇವತ್ತು ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಕೂಡ ವಿಶ್ವಕರ್ಮದ ಪರಬ್ರಹ್ಮನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇಲ್ಲ ಅಂತ ಯಾರು ಮಾಡ್ತಾರೆ.
ಇವತ್ತು ಮುನ್ನೋಳಿ ಪಟ್ಟಣದಲ್ಲಿ ನಡೀತಕ್ಕಂಥ ಈ ನಾಡು ಮತ್ತು ಜಗತ್ತು ಕಂಡಿರ್ತಕ್ಕಂಥ ಒಬ್ಬ ವಿಶ್ವಕರ್ಮ ಜಯಂತಿಯನ್ನು ನಮ್ಮ ಮುನ್ನೋಳಿ ಪಟ್ಟಣದ ಎಲ್ಲ ಸಮಾಜ ಬಾಂಧವರು ಕೂಡಿಕೊಂಡು, ವಿಶ್ವಕರ್ಮದ ಸಮಾಜದ ಬಾಂಧವರು ಕೂಡಿಕೊಂಡು ಮುನ್ನೋಳಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ವಿಶ್ವಕರ್ಮದ ಒಂದು ಭಾವಚಿತ್ರದ ಶೋಭಾಯಾತ್ರೆ ಮುನ್ನೋಳಿಯ ಪ್ರಮುಖ ಬೀದಿಗಳಲ್ಲಿ ಅತ್ಯಂತ ವೈಭವದಿಂದ ಮತ್ತು ವಾದ್ಯ ಮೇಳಗಳೊಂದಿಗೆ ನಡೀತಾ ಇದೆ. ಆ ಕಾರ್ಯಕ್ರಮ ಅತ್ಯಂತ ಶೋಭಾಯಾತ್ರೆ, ಸಾಕಷ್ಟು ತಾಯಂದಿರು ಕೂಡ ಕುಂಭಮೇಳದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಅನೇಕ ಎಲ್ಲ ವಿಶ್ವಕರ್ಮ ಸಮಾಜದ ಬಾಂಧವರು ಕೂಡ ಅದನ್ನು ಕೇವಲ 2-3 ದಿನದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಒಂದು ವಿಶ್ವಕರ್ಮ ಜಯಂತಿಯನ್ನು ಯಶಸ್ವಿಯಾಗಲಿ, ಅವರಿಗೆಲ್ಲ ಎಲ್ಲರಿಗೂ ಶುಭವಾಗಲಿ. ಆ ಶೋಭಾಯಾತ್ರೆ ಒಂದು ಇಲ್ಲಿಂದ ಪಂಚಲಿಂಗೇಶ್ವರ ದೇವಸ್ಥಾನದಿಂದ ಶ್ರೀ ಕಾಳಮ್ಮ ದೇವಸ್ಥಾನದವರಿಗೆ ಭವ್ಯ ಮೆರವಣಿಗೆ ನಡೀತಕ್ಕಂಥ ಶೋಭಾಯಾತ್ರೆ ಯಶಸ್ವಿಯಾಗಲಿ ಅಂತೇಳಿ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿಶ್ವಕರ್ಮ ಜಯಂತಿಯ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ.